ಏನ್ ನಿಂಗಮ್ಮನರು ಯಾತ ಒಣಗಕ್ಕೆಂಡು ಇಟ್ಟದ್ಕೆ ಕುಕ್ಕಂಡಿದ್ರ? ಹ್ಞೂ, ಕುಕ್ಕಣ್ಣಮ್ಮ ಹಿಂಗೆ ಆತನ ಕೋಳಿ ಪಾಳಿ ಬತ್ತವೆ ಅಂತೇಳಿ ಕುಕ್ಕಂಡೆ. ಉಂಡೇನೆ ಲಸ್ಮಕ್ಕ, ಬಾ ಕುಕ್ಕ. ಯಾಕ ಬೇಜಾರಾಗಿದ್ಯಲ್ಲ ನಿಂಗಜ್ಜಿ? ಯಾಕ ಬೋಲ್ ಬೇಜಾರಾಗಿದ್ಯಾ? ಏನು ಹೇಳನೆ ಲಸ್ಮಕ್ಕ, ಏನಂತ ಹೇಳನಿ ಹೇಳ? ಹಾಂ, ಯಾವ ಬಾಯಿಂದ ಹೇಳನಿ? ನನ್ನ ಮಗ ಏ ನನಗೆ ರಾತ್ರಿ ಎಲ್ಲ ಕುಡ್ದು ಬ್ಯಾಡ, ನಿದ್ದಿಲ್ಲ ಕಣ್ಣಿಗೆ. ಅವಳಂತ ಪಾಪ ರಾತ್ರಿ ಹತ್ಲಾಗ ಹೋದಳು, ಬಂದೇ ಇಲ್ಲ ಕಣೆ ಹೇಳತ್ತೀನಿ ತಕ್ಕನ. ಹ್ಞೂ, ಅಯ್ಯೋ, ಅದು ಎತ್ಲಾಗ ಹೋದ್ಲ ಏನ. ಅವಳಂತೂ ರಾತ್ರಿ ಎಲ್ಲ ಕುಡ್ದು ಒದ್ಯಕ್ ಪದ್ಯಕ್ ತಾರಾಡನು. ನಮ್ಮ ಹುಡುಗಗೆ ಬುದ್ಧಿ ಬರ್ಲಿಲ್ವಲ್ಲೇ, ಯಾರಿಗೆ ಬುದ್ಧಿ ಬಂದ್ರು? ಹೌದೇನು? ಥೋ, ಹೋಗತ್ತ. ಇವನು ಯಾಕಿಂತ ಬುದ್ಧಿ ಕಲ್ತ್ಕಂಡ? ಯಾಕೆ ಈ ಪಟ್ಟಿ ಕುಡಿಯೋದು ಕಲ್ಕಂಡಮ್ಮ ಹೇಳತ್ತ. ಹ್ಞೂ, ಎಂತ ಸಣ್ಣ ಪಾಪ ಅವಳು ಏಟ್ ಕಷ್ಟ ಬೀಳ್ತಾಳೆ, ಕೂಲಿನ ನಾಲಿನ ಮಾಡ್ತಾಳೆ. ಅವನೆಲ್ಲರಂತೆ ಇರಬೇಕು ಎದ್ಗೊದ್ದಂಗೆ. ನೋಡು, ಅಣ್ಣ ತಮ್ಮಳ ಮದಿಗೆಲ್ಲ ನಾವು ಸಾದ್ರ ಆಗ್ತೀವಿ, ಚೆನ್ನಾಗಿರ್ಬೇಕು ಅಂತ ಹೆಂಗೆ ಪಾಟ್ ಬಿದ್ದು ಮಾಡ್ತಾಳೆ. ಹಾಂ, ನನ್ನ ಮಗ ಬುದ್ಧಿ ಬೇಡ್ವಿ, ಎತ್ತೋದ? ಆವ ದುಡ್ಡು ಸಿಕ್ಕೇವೆ, ಮಜಾ ಮಾಡ್ತಾನೆ ಸುಮ್ಮನೆ. ಎದ್ದೆದ್ದು ಬೇಸಿಗೆಲೆ ಕುಡ್ದು ಬರ್ತಾನೆ, ಇಟ್ಟತ್ನಾಗೆಲ್ಲ ಕುಡ್ದು ಬರ್ತಾನೆ. ಯಾರು ಇರ್ತಾರೆ ಹೇಳಿ? ಅವಳಾಗತ್ಕೆ ಇದ್ದಾಳ್ ಕಣೆ. ಇವತ್ತೇನು ನನ್ನ ಮಗ ಅಂತ ನನ್ನ ಮುಚ್ಚಿಕ್ಕೆ ಮಲ್ಲ. ಹಾಂ, ಇವತ್ತು ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ನನ್ನ ಮಗ ಅಂತ ನಾನೇನು ಇವತ್ತಿಂದ ಮುಂದೆ ನೋಡಕ್ಕೆ ಹೋಗಲ್ಲ ಅಂತ. ಇಂಥ ನನ್ನ ಮಕ್ಳ ತ ಯಾವಳು ಇರಲ್ಲ ಕಣೆ. ಹ್ಞೂ, ಅಲ್ಲ, ನಮ್ಮ ಅಯ್ಯಪ್ಪ ಒಂದು ದಿಸ್ಕನ ಹಿಂಗೆ ಕುಡ್ದು ನಮ್ಮ ಅಯ್ಯ, ನಮ್ಮ ಅಜ್ಜ ಇನ್ನುವರೆಗೂ ಹಿಂಗೆ ಗಲಾಟೆ ಮಾಡ್ಲಿಲ್ವಲ್ಲ, ಯಾರು ತಗೊಂಡು ಲಸ್ಮಕ್ಕ? ಹಾಂ, ನಾನೊಂದೇ ಹಿಂಗೆ ಎರಡು ಬೆಳ್ಳ ಕೈ ಮಾಡಿಲ್ಲ. ನನ್ನೇ ಒದ್ಯಕ್ಕೆ ಬರ್ತಾನೆ. ಅವಳನ್ನಂತೂ ರಾತ್ರಿ ಹೊತ್ನಾಗ ಬ್ಯಾಡ. ಕಾಲು ಕಾಲಗಳವೇನೆ ತಗೊಂಡೆಸಿ ಅದು. ಏ ಹೋಗು ಪಾಪ, ನೀ ಎತ್ತೋದ್ಲ ಕಣೆ, ರಾತ್ರಿ ಹೋದಳು. ಮಗಳು ಬಂದ್ರು, ಗಿರ್ಜಿಂಬೆನೂ ಬಂದ್ರು. ಯಾಕಮ್ಮ ನಿಮ್ಮಂತಕ್ಕೆ ಬಂದಿದ್ಯಾ?
ಹ್ಞೂ, ರಾತ್ರಿ ಅಯ್ಯೋ ಅಣ್ಣಯ್ಯ, ಹಂಗೆ ಒದ್ಯಕ್ ಬದ್ಯಕ್ ತಾರಾಡೋದು. ನಾನು ರಾತ್ರಿ ಕರ್ಕೊಂಡೋಗಿ ಅಲ್ಲೇ ಮನಗಿಸ್ಕೊಂಡು ಅಲ್ಲೇ ಇಕ್ಕೊಂಡಿದ್ದೆ. ಏನು ಮಾಡೋಣ ಪಾಪ, ನಾನೊಂದು ಹೆಣ್ಣಾಗಿ ಆ ಅಕ್ಕೈಗೂ ಆ ರೀತಿ ಆಗೋದು ನೋಡಿ ನನಗೆ ನೋಡಿ ಸಹಿಸ್ಕೊಂಬಕ್ಕಾಗಲಿಲ್ಲ. ಅದಕ್ಕೆ ಬಾ ನಮ್ಮ ಮನೆಗೆ ಮನಿಕೆಮಂತೆ ಅಂತೇಳಿ ಕರ್ಕೊಂಡೋಗಿದ್ದೆ. ಹೇಳು, ಕುಡ್ದಾಗ ಹಂಗೇನೆ ಒದ್ಯಕ್ ಪದ್ಯಕ್ ತಾರಾಡುತ್ತೆ. ಹಂಗೆ ಏನು ಹಂಗೆ ಜಾಡ್ ಜಾಡ್ಸ್ಕೊಂಡು ಜಾಡ್ ಜಾಡ್ಸ್ಕೊಂಡು ಒಯ್ಯೋಕ್ಕೆ ಅಲ್ಲೋ ಇಲ್ಲೋ ತರ್ಮಿಕೊಂಡು ಒಯ್ಯುತ್ತೆ. ಏ ಹೋಗ್, ಏನು ಮಾಡ್ಬೇಕು ಏನೋ ಕಣಲ್ಲ ಸ್ಮಕಾಯಿ, ನನಗಂತೂ ಚಿಂತೆ ಆಗೈತೆ. ಈಗ ಹೆಣ್ಮಕ್ಳಿಗೆ ಕುಡುಕ್ರು ಗಂಡುಗಳಂತೂ ಮಾತ್ರ ಸಿಗಬಾರ್ದು ಕಣಯ್ಯಕ್ಕ. ಏನೇ ನಾನು ಕುಡುಕ್ರು ಗಂಡುಗಳು ಮಾತ್ರ ಸಿಗಬಾರ್ದು. ಇನ್ನು ಇಲ್ಲೋಡು, ದುಡ್ಡು ಹಾಕ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೈಲಿ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಕುಡುಕ ಗಂಡ ಮಾತ್ರ ಎಂತನ್ಗೂ ಬೇಡ ಕಣಲ್ಲ ಸ್ಮಕಾಯಿ. ಏ ಹೋಗ್, ರಾತ್ರಿ ಎಲ್ಲ ನಾನೊಂದು ಎಂದಿದ್ದೀನಿ ಏನು ಬೇಡ, ಗಿರ್ಜಿಮ್ ಕರ್ಕೊಂಡು ಹೋಗ್ಲಿಲ್ಲ ಅಂದಿದ್ದೆ ಹಂಗೆ ಹೆಂಗೆ ಆಡೋಣ. ನಾನು ಯಾರ ಮನೆಗೂ ಎಲ್ಲ ಮನಿಕೊಂಡವ್ರಿ. ಹಂಗೆ ಗಿರ್ಜಿಂಬೆ ಹೊರಕ್ಕೆ ಎದ್ದು ಬಂದ್ಲು. ಹೊರಕ್ಕೆ ಎದ್ದು ಬಂದು ಬಾರ ಯಾಕ, ಬಾ ಕವಿತಕ್ಕ ನಮ್ಮಂತಕ್ಕೂ ನಮ್ಮತ ಕರ್ಕೊಳದೆ ಹೋದ್ಲು. ಇವತ್ತು ಸುಮ್ಮನೆ ಹಂಗೆ ಮನಿಕೆ ಬಡ್ತು ಸುಮ್ಮನೆ. ಆಮೇಲೆ ಸುಮ್ಕಾದ ಎಲ್ಲ ಅಲ್ಲಿ ಇಲ್ಲಿ ಬಿತ್ಕೊಂಡು ತಿರ್ಗಿ ಹೋಗ್ಯವನಿ. ಈಗಲಾಗ್ಲೇ ಬತ್ತಾನೆ.
ಹಗ್ಲೊತ್ನಾಗಾದ್ರೆ ಯಾರನ್ನ ಬಿಡಿಸ್ತಾರೆ. ಸುರುವತ್ನಾಗ ಮದ್ಯಕ್ ಮದ್ಯಕ್ ತಾರಾಡಿದ್ರೆ ಯಾರು ನೋಡ್ಕೊಂತಾರ? ಮೇಲೆ ನಿದ್ದೆತ್ ಮನಿಕೊಂಡಿರ್ತಾರೆ. ಸುಳಿಗೆ ಹೊತ್ಕು ಇವ ಜನ ಸುಳಿಗೆ ಸುಮ್ಮನೆ ಮುದ್ರಿಕೊಂಡು ಮನಿಕೊಂಡಿರ್ತಾರೆ. 8 ಗಂಟೆ ಆಗ್ತಿದ್ದಂಗೆ ಜನ ಯಾರು ಹೊರಗೆ ಬರೋದು ಇಲ್ಲ, ಯಾರು ಬರಲ್ಲ. ಏನು ಮಾಡ್ತೀಯ? ಅಲ್ಲ, ಒಂದಿಟ್ಟು ಕುಡಿಯೋದು ಬಿಟ್ಟರೆ ಚೆನ್ನಾಗಿರ್ತಾನೆ. ಕುಡಿಲೇ ಕುಡಿದ್ರೆ ಹಂಗೆ ಅವನಿಗಂತೂ ಅದು ಹೆಂಗಾಗುತ್ತೆ ಏನೋ ಕಣೆ.
ಏ ಹೋಗಿ, ನನಗಂತೂ ನೋಡಿ ರಾತ್ರಿ ಅವ ಅಕ್ಕ ಹಂಗೆ ಒಯ್ಯದ ಕಣ್ಣಂಗೆ ನೀರು ಬಂದ್ಬಿಟ್ವು. ಚಪ್ ಚಪ್ಲಿ ತಗೊಂಡು ಕಾಲು ಕಾಲಗಳ ಎಸಿತೈತಿ, ಜಾಡ್ ಜಾಡ್ಸಿ ಹೋಯ್ತೈತಿ. ಹೇಳತ್ಲಾಗೆ ಅಷ್ಟೊಂದಲ್ಲ. ಹಾಂ, ಇದಿನ್ನೂ ಕಮ್ಮಿ ಕಣಮ್ಮ, ಇದಿನ್ನೂ ಕಮ್ಮಿ ಕಣ್ಗಿರ್ ಜಿಂಬೆ. ನನಗಂತೂ ಸಾಕಾಗ್ಬಿಟ್ಟೈತೆ ಕಣೆ ಇಂಥವ್ರನ್ನ ಕಟ್ಕೊಂಡು. ಏ ಹೋಗಿ, ನಾನು ಆಗತ್ತಿಗೆ ಅನುಭವಿಸ್ತೀನಿ.
ಈಗ ನಾನು ಹೇಳಕ್ ಹೋದ್ಯಾ, ನನ್ನ ಹಿಡ್ಕೊಂಡು ಒಯ್ಯಕ್ ಬರ್ತಾನೆ ಕಣಮ್ಮ. ಗಂಡನ ತಗೆ ಯಾವತ್ತೂ ವಹಿಸ್ಕೊಂಡಿಲ್ಲ. ನಮ್ಮ ಅಯ್ಯಪ್ಪ ಹೇಳಕ್ ಹೋದ ಅಯ್ಯಪ್ಪನ ಒಯ್ದ, ಅವ ಜಾತ್ ಮಾತಾಡಕ್ಕೋಲ್ಲ ಇವಾಗ. ಸುಮ್ಮನೆ ಮನಿಕೆ ಬಿಡುತ್ತದೆ. ನಾನು ಈಗ ಯಾತನ ಹೇಳಕ್ ಹೋಗ್ತಿದ್ದೆ, ನನ್ನನ್ನು ತಿರುಕಿ ಅಂತಾನೆ. ಅದಕ್ಕೆ ನಾವೇ ಯಾತ ಹೇಳೋಣ? ನಾನು ಹೇಳ ಒಟ್ಟು ಹೇಳ್ತೀನಮ್ಮ, ನಮ್ಗೆ ಅವ್ರನ್ನ ಬಿಡಿಸ್ಕೊಂಬಕ್ಕಾಗುತ್ತೆ? ನಮ್ಮನ್ನ ಎತ್ಲಾಗನ ದಬ್ಬಿರಿ ಕೈ ಕಾಲು ನೋವು ಹೋದ್ರೆ ನಮ್ಮನ್ನ ಯಾರು ನೋಡ್ತಾರಮ್ಮ? ಹೇಳಮ್ಮ ಗಿರ್ಜಿಂಬೆ, ನಮ್ಮನ್ನ ಯಾರು ನೋಡ್ತಾರೆ? ಹಾಂ, ನಾವು ಒಟ್ಟು ಪಾಟ್ ಬಿದ್ದು, ಒಟ್ಟು ಪಾಟ್ ಬಿದ್ದಿದ್ದೀವಿ. ಅದನ್ನೊಂದು ಏಟನ ನೆನೆಸ್ಕೊಂಬಲ್ವಲ್ಲ ಅಮ್ಮ ಇವನು? ಏ ಹೇಳತ್ತ.
ಕಿರಿ ಯೋಚನೆ ಮಾಡಬೇಡ, ಸೆನಕ್ಕಾಗ್ತ. ನಾನು ನಿಮ್ಮ ಅಕ್ಕಗೆ ಅದೇ ಹೇಳಿರೋದು, ಕವಿತಾ ಕೈಗೆ.
ನೀನಾಗತ್ತೀಗ ಇದೆಯಾ ಕಣೆ ಅಂತ ಸಂಸಾರ ಮಾಡ್ಕೊಂಡಮ್ಮನಿ. ಇನ್ನೊಬ್ರು ಯಾರನ್ನ ಆಗಿದ್ರೆ, ಏ ಇವ್ನ ಗಂಡನೂ ಬೇಡ ಯಾವನು ಬೇಡ ಅಂತ ಬಿಟ್ಟ ಸಿಕ್ಕದೆ ಹೋಗಾರು.
ಬಿಟ್ಟೋದ್ರೆ ಮರ್ಯಾದೆ ಇರಲ್ಲ ಅಂತೇಳಿ ನಾವೆಲ್ಲ ಅಣ್ಣ ತಮ್ಮಗಳಿಗೆಲ್ಲ ಸಾದ್ರ ಆಗ್ತೀವಿ. ಇವಳು ನೋಡಿದ್ರೆ ನಮ್ಮ ಮಾರ್ಗಿತ್ತಿ ಅವಳು ಒಳ್ಳೆಯವಳಲ್ಲ. ಅವಳು ಇಲ್ಲದ ಹೇಳ್ತಾಳೆ, ಯಪ್ಪಂಗೆ ಇಲ್ಲದ ಹಚ್ಚಿ ಕೊಡ್ತಾಳೆ. ಅಲ್ಲಿ ಹೋದ್ಲು ಇಲ್ಲಿಗೆ ಹೋದ್ರು ಹಂಗೆ ಹಿಂಗೆ ಅಂತ ಇಲ್ಲದ್ದು ಹೇಳ್ಕೊಡ್ತಾಳೆ, ಇಲ್ಲದ್ದು ಹೇಳ್ಕೊಡ್ತಾಳೆ ಕುಕ್ಕರ್ಸ್ಕೊಂಡು. ಅವಳಿಂದಲೇ ನೀನು ಕೊಡಿಯೋದು. ನನಗಂದ್ರೆ ಸೀಗೆ ಬಿದ್ದಿಲ್ಲ, ಸೀಗೆ ಬಿದ್ದರೆ ಸರಿಯಾಗಿ ಜಾಡಿಸ್ತೀನಿ. ಏನು ಮಾಡ್ತೀವಿ, ಸೀಗೆ ಬಿದ್ದಿಲ್ಲ. ಎಲ್ಲನ ಅವಳ್ದೆ ಕಣಕ್ಕ ನಾಟಕ ಮಲ್ಲಿದು, ಮಲ್ಲಿನೇ ಎಲ್ಲ ಹೇಳ್ಕೊಡೋದು. ಅವಳು ಸಹಿಸ್ಕೆ ಮಲ್ಲವು, ಭಾರಿ ಇದ್ದಾಳ ಅವಳು.
ನಾನು ಹೇಳ್ತೀನಿ, ನಮ್ಮ ಮನೆ ಸುದ್ದಿ ಏನು ಬೇಕು ನೀನು ಸುಮ್ಮನಿರೇ ಅಂತ ಹೇಳ್ತೀನಿ. ಅವಳ ಮನೆಯಾಗೆಲ್ಲ ನೆಟ್ಕೊಂಡು ಯಾರು ಕೈತಲ್ಲ, ಅದಕ್ಕೆ ಇಲ್ಲೊಂದು ಹೇಳ್ಕೊಡ್ತಾಳೆ. ಅವನು ಅದನ್ನೇ ತಲೆ ಕೆಡ್ಸ್ಕೊಂಡು ಕುಡ್ದು ಬರ್ತಾನೆ. ನನಗೂ ಸಿಗೆ ಬೀಳ್ಬೇಕು ಅವಳು, ಏನಿಲ್ಲ. ಹೋಗತ್ತ ಬಾರಮ್ಮ ಅಮ್ಮಣಿ, ನನಗಂತೂ ನಿದ್ದೆನೇ ಬರಲಿಲ್ಲ. ಹತ್ತೋದ್ಲ ಏನೋ ರಾತ್ರಿ ಹೊತ್ನಾಗ ನಮ್ಮಂಗೆ ಆತು ಹೋಗತ್ತ, ನೋಡಿಕೊಂಡು ಹೋಗಕ್ಕೂ ಆಗಲ್ಲ ನಮಗೆ ಒಟ್ಟು ಸರ್ ಹೊತ್ನಾಗ. ಅಯ್ಯೋ ಹೋಗು, ನಮ್ಮ ನಿದ್ದೆ ಅಂದ್ರೆ ನಿದ್ದೆ ಬರುತ್ತೆ ಹೊತ್ನಾಗ. ನಮಗೆ ಒಂದಿಟ್ಟು ನಿದ್ದೆ ಎಳಿತಿರುತ್ತೆ. ಇವ್ರು ಹಿಂಗೆ ಮಾಡೋದಕ್ಕೆ ಅದತ್ತ ನಮ್ಗೆ ಹಂಗೇನೆ ನಿದ್ದೆ ಮಾಡಲಿಲ್ಲ ಆಗ್ಲ, ರಾತ್ರಿ ಹೊತ್ನಾಗ ನಿದ್ದೆ ಮಾಡಲಿಲ್ಲ ಅಂದರೆ ಕಾಯಿಲೆ ಆದಂಗೆ ಆಗುತ್ತೆ, ಎದ್ದೆಸ್ಕೆಲೆ ಎದ್ದೇಳಕ್ಕಾಗಲ್ಲ. ಏ ಓ ಕಾಯಿಲೆ ಆದಂಗೆ ಆಗುತ್ತೆ ನಮಗೆ ನಿದ್ದೆ ಮಾಡಿರೇನೆ ಆರಳ. ಸೇರಿಳ ಆರಳವಾಗಿರ್ಬೇಕಂದ್ರೆ ನಮಗೆ ನಿದ್ದೆ ಮಾಡಬೇಕು.
ಕಂಡು ಹಿಡಿಬೇಕು ಅವಳನ್ನ. ಅವಳೇನಾನ ಹೇಳ್ಕೊಡ್ಲಿ, ಅದನ್ನ ಕಂಡು ಹಿಡ್ದ್ಬಿಟ್ಟು ಸರಿಯಾಗಿ ಇದು ಮಾಡ್ತೀನಿ. ಓ ನಾವು ಬಿಡು ಬಿಡು ಅಂತ ಸುಮ್ಮನೆ ಆಗ್ತೀವಲ್ಲ ಅದಕ್ಕೆ.
ಹಿಂಗೆ ಕಣಮ್ಮ, ಒಂದು ಎರಡು ಚೆನ್ನಾಗಿದ್ದಾರೆ ಅಂದರೆ ತಾನ ಒಂದು ತಾನ ತೆಗಡಿ ತಂದಿಕ್ತಾರೆ. ಅವಳೇ ಮಲ್ಲಿದೆ ಎಲ್ಲ ನಾಟಕ. ಎಲ್ಲ ನೋಡ್ತಾಳಲ್ಲ ಇದ್ರ ಬರಿಗೆ, ಏ ನಿನಗೆ ಏಟ್ ಮಾಡಿರು ಇಷ್ಟೇ ಕಣೋ, ಹಂಗೆ ಹಿಂಗೆ, ಅವಳ ಹಂಗೆ ಹಿಂಗೆ ಅಂತ ಎಲ್ಲದ್ದು ಹೇಳ್ತಾಳೆ.
ನಾವು ನಮ್ಮ ಅಣ್ಣಯ್ಯ ಸೀರೆ ಕೊಡಿಸ್ತೀನಿ, ನಮ್ಮ ಅಣ್ಣನ ಮಗ ಮದ್ವೆ, ಅದಕ್ಕೇ ಸೀರೆ ಕೊಡಿಸ್ತೀನಿ ಬಾರಮ್ಮ ಅಂತ ಹೇಳಿದ್ದ. ಅದಕ್ಕೆ ನಾನು ಹೋಗಿ ಸೀರೆ ಕೊಡಿಸ್ಕೊಂಡ್ ಬಂದೆ. ಅಯ್ಯೋ ಹೋಗಿ ಬಂದ್ಲು. ಅದು ಯಾರು ಸೀರೆ ಕೊಡಿಸಿದ್ಲೋ ಏನೋ. ಅದು ಯಾರೋ ಕೊಡಿಸಿ ಅವ್ರೆ ಹೆಂಗೆ ಹಿಂಗೆ ಅಂತ ಇಲ್ಲದ ಕತೆ ಕಟ್ಟಿ ಹೇಳ. ಅಯ್ಯಪ್ಪ ಅದನ್ನೇ ತಲೆ ಕೆಡ್ಸ್ಕೊಂಡು ಕುಡ್ದು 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 ಒಯ್ಯಕ್ತಾ ಆರಾಡ್ತಾನೆ.
ಬೇಡಕ್ಕ, ಬೇಜಾರಾಗಬೇಡ. ಎಲ್ಲರಿಗೂ ಒಂದೊಂಥರ ಕಷ್ಟ ಇದ್ದಿದ್ದೇನೆ. ಹ್ಞೂ, ಸುಮ್ಕಿರು. ಈಗ ನಮ್ಮ ಮನ್ಯಾಗ ಒಂಥರ ಕಷ್ಟ, ನಿಮ್ಮ ಮನ್ಯಾಗ ಒಂಥರ ಕಷ್ಟ, ಎಲ್ಲರ ಮನ್ಯಾಗ ಒಂದೊಂಥರ ಕಷ್ಟ. ನಮ್ಮ ಅಯ್ಯಪ್ಪ ನೋಡಿ ಚೆನ್ನಾಗಿರೋದಕ್ಕೆ ಮಾಡ್ಕೊಂಡು ಮತ್ತೆ ಅಲ್ಲಿ 2-3 ದಿನಕ್ಕೆ ಒಂದ್ಪಟ್ಟು ನಮ್ಮ ಅಯ್ಯಪ್ಪಗೆ ಚೆನ್ನಾಗಿಲ್ದಂಗೆ ಆಗುತ್ತೆ. ಅಯ್ಯಪ್ಪಂಗೆ ಹ್ಞೂ, ಇವತ್ತು ಚೆನ್ನಾಗಿದ್ರೆ ನಾಳೆಗೆ ಚೆನ್ನಾಗಿರಲ್ಲ, ನಾಳೆಗೆ ಚೆನ್ನಾಗಿದ್ರೆ ಇವತ್ತು ಚೆನ್ನಾಗಿರಲ್ಲ, ಯಾವುದಾದ್ರೂ ಒಂದು ನೋವು.
ಅಮ್ಮ ತಾಯಿ, ನೆಮ್ಮದಿರ್ಬೇಕಮ್ಮ ತಾಯಿ. ಕುಡುಕ್ರ ಗಂಡ ಮಾತ್ರ, ಕುಡುಕ ಗಂಡ ಮಾತ್ರ ನನ್ನಂಥ ಹೆಣ್ಮಕ್ಳಿಗೆ, ಯಾವ ಹೆಣ್ಮಕ್ಳಿಗೆ ಅಂತ ನನಗೆ ಶತ್ರುಗಳಿಗೂ ಇಂಥದ ಗಂಡನ ಕೊಡಬಾರ್ದು ದೇವರು. ಹೆಣ್ಮಕ್ಳು ಜೀವನ ಚೆನ್ನಾಗಿದ್ರೆ ಚೆನ್ನಾಗಿದ್ದಂಗೆ. ಈಗ ಕುಡಿದಿಲ್ದಂತನಾಗಬೇಕು. ಕೂಲಿ ಮಾಡ್ಕೊಂಡು ತಿಂಬನ, ಹಾಂ, ಅವತ್ತಿರೋ ಒಂದು ಊಟ ಉಪವಾಸ ಮನಿಕೆ ಮನ ಕುಡಿದಿಲ್ದಂಥ ಗಂಡ ಸಿಗ್ಬೇಕೆ ಹೊರ್ತುನು. ಅಯ್ಯಪ್ಪ, ಇಂಥ ಕುಡುಕ್ ಗಂಡ ಸಿಕ್ಕಿರೆ ನಮ್ಮ ದುಡ್ಡು ಹಾಳು, ಹಾಂ, ನಮ್ಮ ಮರ್ಯಾದೆನೂ ಹೋಗುತ್ತೆ, ನಮ್ಗೊಂಥರ ಇವಾಗ ಬೆಲೆನೂ ಇಲ್ದಂಗೆ ಆಗುತ್ತೆ. ಹ್ಞೂ, ಮತ್ತು ಹಂಗೆ ಮತ್ತೆ ಆಗೋದು ಹೇಳು. ಈಗ ನಾವು ಬೆಲೆನೂ ಕಳ್ಕೊಳಂಗಾಗುತ್ತೆ, ಅವ್ರಿಗೆ ಅದು ಅರ್ಥ ಆಗಲ್ಲ. ನಾವು ದುಡ್ಡು ಕೊಟ್ಟು ನಮ್ಮ ಮರ್ಯಾದೆನೂ ಕಳ್ಕೊಳಂಗಾಗುತ್ತೆ, ನಮ್ಮ ಬೆಲೆನೂ ಹೋಗುತ್ತೆ, ನಮ್ಮ ಮನೆ ನೆಮ್ಮದಿನೂ ಇರಲ್ವಲ್ಲ. ವಯಸ್ಸಾಗಿರೋಂಥ ನಮ್ಮ ಅಪ್ಪ ನಮ್ಮಮ್ಮ ಇದ್ದಾರೆ, ಏನು ಎಲ್ಲ ಯಾತೂ ತಲೆ ಕೆಡಿಸ್ಕೊಂಬಲ್ಲ ಅವರು. ಹೇಳು, ಅವ್ರು ಯೋಚನೆ ಮಾಡ್ಬೇಕಮ್ಮ ಇಂಥವೆಲ್ಲನ. ಯೋಚನೆ ಮಾಡಿ ನೋಡು, ನಾವು ಇಂಥವೆಲ್ಲನ ಮಾಡ್ಕೊಂಡ್ರೆ ಹೆಂಗೆ ಏನು ಅಂತ ಅವ್ರು ಯೋಚನೆ ಮಾಡ್ಬೇಕು. ಅವ್ರಿಗೆ ಅರ್ಥವಾಗಲ್ಲ ಇವೆಲ್ಲನ. ಹೇಳತ್ತ, ಎಂಥ ಜನಗಳು ಏನೋ.
ಯಾಕ ಇವಾಗ ನೀನು ಅಜ್ಜಿಗೆ ಹೇಳಿ, ನಿಂಗೆ ಅಜ್ಜಿಗೆ ಹೇಳಿ ಬರಂಗಿದ್ರ ಬಾ ನಮ್ಮ ಮನೆಗೆ ಒಂದು 2 ದಿನ ಇರು ಮನ್ ಸುಮ್ಮನೆ.
ಅಕ್ಕ ತಂಗಿಯರು ಇದ್ದಿದ್ರೆ ಹಿಂಗೆ ನೋಡ್ಕೊಂತಿದ್ರ ಇಲ್ವಾ ಗೊತ್ತಿಲ್ಲ ಕಣಲ್ಲ ಸ್ಮಕಯ್ಯ. ಪಾಪ ರಾತ್ರಿ ಹೊತ್ನಾಗ ಎದ್ದು ಯಾಕೆ ಬಾರಕ್ಕ ನಮ್ಮ ಮನೆಗೆ ಹೋಗೋಣ ಅಂತ ಪಾಪ ಒಳ್ತಾ ಕರ್ಕೊಂಡು ಹೋದ್ಲು. ಹಾಂ, ಇವತ್ತು ಗಿರ್ಜಿಂಬೆ ಅಂತವ್ರು ಊರಾಗ ಇರಬೇಕು. ಇನ್ನೊಬ್ರು ಯಾರನ್ನಾಗಿದ್ರೆ ಬಿಡು ನಮ್ಗೆ ಯಾಕೆ ಎಂಬರು. ಇವತ್ತು ನೋಡು ನನ್ನ ಕರ್ಕೊಂಡೋಗಿ ಸರ್ ಹೊತ್ನಾಗ ಎಂತ ಚೆನ್ನಾಗಿ ನೋಡ್ಕೊಂಡು ಉಂಬಾಕಿಕ್ಕಿ ಉಣ್ಣಕ್ಕ ಉಂಡು ಮನಿಕೆ ಬೇಕಣಕ್ಕ. ರಾತ್ರಿ ಹೊತ್ನಾಗ ಹೆಣ್ಮಕ್ಳು ಹಂಗೆ ಮನಿಕೆಬಾರ್ದು. ಕುಡುಕರು ಕಾಟ ಇದ್ದಿದ್ದೇನೆ. ಈ ಕುಡಿಯೋ ಕಾಲದಾಗ ಹೆಣ್ಮಕ್ಳು, ಈಗ ಗಂಡುಗಳು ಕುಡಿಯೋ ಅಂತ ಹೆಣ್ಮಕ್ಳು ರಾತ್ರಿ ಟೈಮ್ನಾಗ ಎಷ್ಟೋ ಜನ ಊಟನೇ ಮಾಡಲ್ಲ ಅಂತ ಹೇಳಿ ಹೇಳಿ ಉಣ್ಬಕ್ಕಿಕ್ಕಿ ಮೂವನಿಗೆ ನನ್ನಂಥ ಹೆಣ್ಮಕ್ಳು ಎಷ್ಟೋ ಜನ ಅಷ್ಟೇ ಕಣಕ್ಕ ಲಸ್ಮಕಾಯಿ. ಉಣ್ಬೇಕಂತ ಹೊಟ್ಟೆ ಮಾಡಿರ್ತಾರೆ, ಬಂದು ಅದಕ್ಕೆ ನೀರು ಒಯ್ಯೋದು, ಗುದ್ದಾಡೋದು, ತಗ್ ತೆಗ್ದು ಅವನ್ನೇ ಎಸೆಯೋದು ಇಂಥ ಮಾಡ್ತಾರೆ ಎಷ್ಟೋ ಜನ ಹೆಣ್ಮಕ್ಳು. ಕುಡಿಯೋದ್ರಿಂದ ಹೆಣ್ಮಕ್ಳಿಗೆ ನೆಮ್ಮದಿನೇ ಇಲ್ಲ. ಎಷ್ಟೋ ರಾತ್ರಿ ಉಪವಾಸ ಮನಿಕೊಂಡಿರೋಂಥ ಹೆಣ್ಮಕ್ಳು ಇದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನಂಥ ಕಷ್ಟ ಯಾರಿಗೂ ಬೇಡ. ಕುಡುಕ ಗಂಡ ದೇವರು ಯಾರಿಗೂ ಕೊಡಬಾರ್ದು, ಯಾವ ಹೆಣ್ಮಕ್ಳಿಗೂ ಕೊಡಬಾರ್ದು ಅಂತ ನಾನು ಕೇಳ್ಕೊಂತೀನಿ. ಕುಡಿಬಾರ್ದು, ಎಲ್ಲ ಚೆನ್ನಾಗಿರಬೇಕು ಅಂತ. ಆದರೆ ಯಾರಾದರೂ ಇದ್ದೇ ಇರ್ತಾರೆ. ಈ ಕುಡಿತದಿಂದ ನಮ್ಮ ಮರ್ಯಾದೆನೂ ಹೋಗುತ್ತೆ, ದುಡ್ಡು ಒಳಗೋಗುತ್ತೆ, ಸುಮ್ಮನೆ ಎಲ್ಲ ಕಳ್ಕೊಂಡು ನಾವು ಬೀದಿಗೆ ಬರಬೇಕಾಗುತ್ತೆ. ನನ್ನಂಥ ಹೆಣ್ಮಕ್ಳು ಎಷ್ಟೋ ಜನ ರಾತ್ರಿ ಟೈಮ್ ಊಟ ಮಾಡೋಲ್ಲ, ಹಾಗೆ ಮನಿಕೆ ಅಂತಾರೆ. ಯಾಕಂದರೆ ಕುಡಿದು ಬಂದು ಗಂಡ ಜಗಳ ಮಾಡ್ತಾರೆ, ಅದೇ ಬೇಜಾರಾಗಿ ಅಳ್ತಾ ಎಷ್ಟೋ ಜನ ಹೆಣ್ಮಕ್ಳು ಈ ರೀತಿ ಮಲಗಿರೋ ಅಂತಹ ಉದಾಹರಣೆಗಳಿದ್ದಾವೆ. ನೀವೇನಾದರೂ ಇಂಥ ಉದಾಹರಣೆಗಳು ನೋಡಿದ್ರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.